ಅಮ್ಮ ಅಮ್ಮ, ಇವಾಗ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಕಣೆ ಅಮ್ಮ ಹೋಲಿ ಆಟ ಆಡಕ್ಕೆ. ಅಕ್ಕಪಕ್ಕದ ಮನೆ ಫ್ರೆಂಡ್ಸಿಗೆಲ್ಲ ಬರಕ್ ಹೇಳಿದೀವಿ. ಇವತ್ತೆಲ್ಲರೂ ಸೇರ್ಕೊಂಡು ನಮ್ಮನೆ ಹತ್ರ ಆರ್ಗ್ಯಾನಿಕ್ ಹೋಲಿ ಆಟ ಆಡೋಣ ಅಂತ. ಅದಕ್ಕೆ ನಾವೆಲ್ಲ ರೆಡಿ ಆಗಿದ್ದೀವಿ ಅಮ್ಮ. ನೀನು ಕೂಡ ನಮಗೆ ಹೆಲ್ಪ್ ಮಾಡಿ ಹೋಲಿ ಮಾಡ್ಕೊಟ್ಟಿದೀಯ ನ್ಯಾಚುರಲ್ ಕಲರ್ದು. ತುಂಬಾ thanks ಕಣೆ ಅಮ್ಮ. ಜ್ಯೂಸ್ ಕೂಡ ಮಾಡ್ಕೊಟ್ಟಿದೀಯ. ನಾನು ನನ್ನ ಫ್ರೆಂಡ್ಸ್ ಗಿರೀಶ ಎಲ್ಲರೂ ಸೇರ್ಕೊಂಡು ಈ ಜ್ಯೂಸ್ನ ಕುಡಿತಾ ಕುಡಿತಾ ನ್ಯಾಚುರಲ್ ಕಲರ್ನ ಹಚ್ಕೊಂಡು ಹೋಲಿ ಆಟ ಆಡ್ತೀವಿ. ಯೇ! ಸರಿ ಚುಪ್ಪಿ, ಆಯ್ತು, ಎಲ್ಲರೂ ಸೇಫ್ ಆಗಿ ಆಟ ಆಡಿ ಆಯ್ತಾ? ನೀನು ಎಷ್ಟು ಜ್ಯೂಸ್ ಹೇಳಿದೆ ಅಷ್ಟು ಜ್ಯೂಸನ್ನು ರೆಡಿ ಮಾಡಿದ್ದೀನಿ. ಹಾಗೆ ಈ ನ್ಯಾಚುರಲ್ ಕಲರ್ಸಲ್ಲೇ ಆಡಬೇಕು. ಫ್ರೆಂಡ್ಸ್ ಎಲ್ಲ ಅಂಗಡಿಯಿಂದ ತಂದಿರೋ ಕೆಮಿಕಲ್ ಕಲರ್ಸ್ ತಂದ್ರೆ ಅದನ್ನ ತಗೊಂಡು ತಿಪ್ಪೆಗೆ ಬಿಸಾಕು ಆಯ್ತಾ? ಇದ್ರಲ್ಲೇ ಆಟ ಆಡಿ, ಕಣ್ಣಿಗೆಲ್ಲ ಹಾಕ್ಬೇಡಿ ಆಯ್ತಾ ಬಣ್ಣನ? ಸರಿ, ನೀವೆಲ್ಲ ಇಲ್ಲೇ ಆಟ ಆಡ್ತೀರಿ, ನಾನು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ತೀನಿ. ನಿನ್ನ ಫ್ರೆಂಡ್ಸಿಗೂ ಎಲ್ಲರಿಗೂ ಹೇಳು ಹುಷಾರಾಗಿ ಆಟ ಆಡಕ್ಕೆ. ಸರಿ ಅಮ್ಮ, ತಲೆ ಆಟ ಅಂತೂ ಮಾಡೋದೇ ಇಲ್ಲ. ಹಬ್ಬಬ್ಬಾ, ಇದನ್ನ ನಾನ್ ನಂಬೇಕಾ ನೀವುಗಳೆಲ್ಲ ತಲೆ ಹರಟೆ ಮಾಡಲ್ಲ ಅಂತ? ನಾನು ವಾಪಸ್ಸು ಟೌನಿಗೆ ಹೋಗಿ ಬರೋದ್ರೊಳಗಡೆ ನೀವೆಲ್ಲ ಆರಾಮಾಗಿ ಇಲ್ಲೇ ಆಟ ಆಡ್ಕೊಂಡಿರಿ, ಏನು ತಲೆ ಹರಟೆ ಕೆಲಸ ಮಾಡಿರ್ಬೇಡಿ. ನಾನು ಹೋಗ್ಬಿಟ್ಟು ಬರ್ತೀನಿ ಆಯ್ತಾ? ಹಬ್ಬ, ಅಮ್ಮ ಟೌನ್ ಕಡೆ ಹೋಯ್ತು ಮಾರ್ಕೆಟಿಗೆ. ನಾನಿವಾಗ ಫ್ರೆಂಡ್ಸ್ನೆಲ್ಲ ಕರೆದು ಮಜ್ಜಾ ಮಾಡ್ತೀನಿ ಹೋಲಿ ಆಟ ಆಡಿ. ನಾವೆಲ್ಲ ಜ್ಯೂಸ್ ಕುಡಿತೀವಿ. ಅಮ್ಮ ನಮಗೋಸ್ಕರ real orange juice, real lemon juice ಎಲ್ಲ ಮಾಡ್ಕೊಟ್ಟಿದೆ. ಕ್ಯಾರೆಟ್ ಕೂಡ ಹಾಕಿದೆ ಜ್ಯೂಸಿಗೆ. ಎಲ್ಲ ಹೆಲ್ದಿ ಹೆಲ್ದಿ ಜ್ಯೂಸ್ ಮಾಡ್ಕೊಟ್ಟಿದೆ. ನಾನು ಮತ್ತೆ ನನ್ನ ಫ್ರೆಂಡ್ಸ್ ಸೇರ್ಕೊಂಡು ಎಲ್ಲರೂ ಕುಡಿತೀವಿ. ಯೇ! ನೀವೆಲ್ಲ ಬಂದೇ ಬಿಟ್ರಾ? ಬನ್ನಿ ಬನ್ನಿ. ಅಮ್ಮ ನಮಗೋಸ್ಕರ ಏನ್ ರೆಡಿ ಮಾಡ್ಕೊಟ್ಟಿದೆ ನೋಡಿ. ನಮ್ಮಮ್ಮ ನಮಗೋಸ್ಕರ ನ್ಯಾಚುರಲ್ ಜ್ಯೂಸ್ ಮಾಡ್ಕೊಟ್ಟಿದೆ, ಹಾಗೇನೆ ರಿಯಲ್ ಕಲರ್ಸ್ ಇಂದ ಹೋಲಿ ಬಣ್ಣ ರೆಡಿ ಮಾಡ್ಕೊಟ್ಟಿದೆ. ನಾವೆಲ್ಲರೂ ಇವತ್ತು ರಿಯಲ್ ಬಣ್ಣ ನಮ್ಮ ಮಖಕ್ಕೆಲ್ಲ ಹಚ್ಕೊಂಡು ಫುಲ್ ಹೋಲಿ ಆಟ ಆಡ್ಬೋದು. ಬನ್ನಿ, ನಿಮ್ಗೆಲ್ಲ ಇವಾಗ್ಲೇ ಜ್ಯೂಸ್ ಕೊಡ್ತೀನಿ. ಅಯ್ಯೋ, ಈ ಜ್ಯೂಸಲ್ಲಿ ಮಜಾನೇ ಇಲ್ಲ. ತಾತ ಕುಡಿಯುತ್ತಲ್ಲ ಜ್ಯೂಸು, ಅದನ್ನ ತಗೊಬಂದು ಈ ಜ್ಯೂಸ್ ಒಳಗಡೆ ಮಿಕ್ಸ್ ಮಾಡ್ಬಿಡ್ತೀನಿ. ಅವಾಗ ಎಲ್ಲರೂ ಮಜಾ ಮಾಡ್ಬೋದು. ಲಿನಿಶಾ, ನಾವು ಕೆಮಿಕಲ್ ಬಣ್ಣ ತರೋಣ ಅಂತ ಅಂಗಡಿಗೆ ಹೋಗಿದ್ವಿ. ಅಷ್ಟೊತ್ತಿಗೆ ಗಿರೀಶ ಫೋನ್ ಮಾಡ್ದ ಕಣೆ, ನಿಮ್ಮ ಮನೇಲಿ ಏನೋ ನ್ಯಾಚುರಲ್ ಬಣ್ಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅತ್ಲಾಗ ದುಡ್ಡು ಉಳಿತು ಅಂತ ಇಲ್ಲಿಗೆ ಓಡೋಡ್ ಬಂದ್ವಿ. ಇವರೆಲ್ಲ ಮಾತಾಡ್ತಿರ್ಲಿ, ಅಷ್ಟೊತ್ತಿಗೆ ತಾತ ಕುಡಿಯೋ ಜ್ಯೂಸ್ ಮಿಕ್ಸ್ ಮಾಡ್ಬಿಡ್ತೀನಿ. ಲಿನಿಶಾ, ಇವತ್ ನಾವೆಲ್ಲ ಸೇರ್ಕೊಂಡು ಮಜಾ ಮಾಡೋಣ. ನಿಮ್ಮಮ್ಮ ಮಾಡ್ಕೊಟ್ಟಿರೋ ಜ್ಯೂಸ್ ಕುಡಿತಾ ಹೋಲಿ ಆಟ ಆಡ್ತಿದ್ರೆ ಓ ಮಜವಾಗಿರುತ್ತೆ. ಅದ್ರ ಜೊತೆಗೆ ಸಮೋಸ ಸಿಕ್ಕಿದ್ರೆ ಸೂಪರ್ ಆಗಿರ್ತಿತ್ತು ಅಲ್ವೇನೆ? ಅಯ್ಯೋ ಹೌದು ಕಣೆ, ಏನಾದ್ರೂ ಸಮೋಸನೋ ಕಚೋರಿನೋ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ನಮ್ಮಮ್ಮ ಬ್ಯುಸಿ, ಅವ್ರ ಮಾರ್ಕೆಟಿಗೆ ಹೋದ್ರು ಟೌನ್ ಕಡೆ, ಹಂಗಾಗಿ ಏನು ಸ್ನಾಕ್ಸ್ ಮಾಡ್ಸಕ್ ಆಗ್ಲಿಲ್ಲ ಕಣೆ. ಪಾಪ ಅವ್ರೊಬ್ರಿಗೆ ಮಾಡಕ್ ಕಷ್ಟ ಆಗುತ್ತಲ್ವಾ, ಹಾಗಾಗಿ ಎಲ್ಲಿ ಎಲ್ಲರೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡಿ. ಆ ಇಪ್ಪತ್ತು ಇಪ್ಪತ್ತು ರೂಪಾಯಿ ತಗೊಂಡೋಗಿ ನಾನು ಇವಾಗ.
ಮಾರ್ಕೆಟ್ ಇಂದ ಸಮೋಸ ತಗೋ ಬರ್ತೀನಿ. ಇದಕ್ಕೂ ಮಿಕ್ಸ್ ಮಾಡ್ಬಿಡ್ತೀನಿ. ಅಯ್ಯೋ, ಹೋಲಿ ದುಡ್ಡು ಉಳೀತು ಅಂತ ಅನ್ಕೊಂಡ್ರೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಬೇಕಾ? ಸರಿ ಬಿಡು, ಸಮೋಸ ತಿನ್ಕೊಂಡು ಹೋಲಿ ಆಟ ಆಡ್ಬೇಕು ಅಂದ್ರೆ ಖರ್ಚು ಮಾಡ್ಲೇಬೇಕು. ನಾವೆಲ್ಲರೂ ಸೇರಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ತೀವಿ ಎಲ್ಲಾರ್ದು. ಬಾ ಅತ್ಲಾಗ್, ನಾನು ನೀನು ಹೋಗಿ ಸಮೋಸ ತಗೋ ಬರೋಣ. ಏ, ಬೇಡ ಕಣ ಮಹೇಶ, ನಾನೇ ಇಲ್ಲೇ ಪಕ್ಕದಲ್ಲಿರೋ ಅಂಗಡಿಗೆ ಹೋಗಿ ಸಮೋಸ ತರ್ತೀನಿ. ನಿಮ್ಮ ಹತ್ರ ಎಲ್ಲ ದುಡ್ಡು ಇಸ್ಕೊಂಡು ನಾನೇ ತರ್ತೀನಿ. ನೀವಿಲ್ಲೇ ಜ್ಯೂಸ್ ಕುಡಿತಾ ಇರಿ. ಸಮೋಸಾಗೆ ಹದಿನೈದು ರೂಪಾಯಿ, ಒಂದೊಂದು ಸಮೋಸದಲ್ಲಿ ಐದೈದು ರೂಪಾಯಿ ಉಳಿಸ್ಕೋಬಹುದು ನಾನು ಒಬ್ಳೇ ಹೋದ್ರೆ. ಸರಿ ಆಯ್ತು, ನೀನ್ ಹೋಗ್ಬಾ ಲಿನೀಶ, ನಾವಿಲ್ಲೇ ಜ್ಯೂಸ್ ಕುಡಿತಾ ಇರ್ತೀವಿ. ಏ ಗಿರೀಶ, ಏನೋ ಮಾಡ್ತಿದೀಯಾ? ನಾವೆಲ್ಲ ಬಂದ್ ಎಷ್ಟೊತ್ತಾಯ್ತು, ಒಂಚೂರು ಮಾತಾಡಿಸ್ಬೇಕು ಅಂತಾನೂ ಅನ್ಸಲ್ವಾ ನಿನಗೆ? ಮಾತಾಡಿಸ್ಬೇಕು ಅಂತಾನೆ ಬಂದೆ ಕಣೆ ಅಂಜಲಿ, ಆದ್ರೆ ನಾನೊಂಚೂರು ಬಿಸಿ ಇದ್ದೆ. ನೋಡಿಲ್ಲಿ, ಟೇಬಲ್ನೆಲ್ಲ ಅರೇಂಜ್ ಮಾಡ್ತಿದ್ದೆ ನೀವೆಲ್ಲ ಬರ್ತೀರಾ ಅಂತ. ನೀಟಾಗಿ ಜೋಡಿಸಿದೀನಿ. ಬನ್ನಿ ಬನ್ನಿ, ಎಲ್ಲರೂ ಒಂದೊಂದು ಬಾಟಲ್ ಜ್ಯೂಸ್ ತಗೊಳ್ಳಿ. ಲೆಮನ್ ಬೇಕು ಅಂದವರು ಎಲ್ಲ ಕಲರ್ ಜ್ಯೂಸ್ ತಗೊಳ್ಳಿ. ಆರೆಂಜ್ ಮತ್ತೆ ಕ್ಯಾರೆಟ್ ಜ್ಯೂಸ್ ಬೇಕು ಅಂದವರು ಈ ಆರೆಂಜ್ ಬಾಟ್ಲಿ ತಗೊಳ್ಳಿ. ತುಂಬಾ ಚೆನ್ನಾಗಿದೆ ಗೊತ್ತಾ, ನಮ್ಮ ಅತ್ತೆ ಮಾಡಿರೋದು. ಕುಡೀರಿ ಕುಡೀರಿ. ನೀನು ಒಂದ್ ತಗೊಳ್ಳೋ ಮಹೇಶ, ಕುಡಿಯೋ ಜ್ಯೂಸು. ಇರ್ಲಿ, ಬೇಡ ಕಣ, ಒಂದೇ ಬಾಟ್ಲಿ ಉಳಿದಿದೆ. ಪಾಪ ಚುಪ್ಪಿಗ್ ಬೇಕು. ಆಮೇಲೆ ಅವಳು ಜ್ಯೂಸ್ ಬಾಟ್ಲಿ ಎಲ್ಲ ಖಾಲಿ ಮಾಡಿದ್ರೆ ಸಿಟ್ ಮಾಡ್ಕೊಂತಾಳೆ. ನಾನು ಒಳಗಡೆ ಇದೆ ತಪ್ಲಿಲಿ, ಲೋಟಕ್ಕೆ ಬಗಸ್ಕೊಂಡ್ ಕುಡಿತೀನಿ, ನೀವೆಲ್ಲ ಕುಡೀರಿ. ಎಲ್ಲರೂ ಜ್ಯೂಸ್ನ ಆರಾಮಾಗಿ ಕುಡ್ದು ಎಂಜಾಯ್ ಮಾಡಿ. ಅಯ್ಯೋ ದೇವ್ರೆ, ಈ ಜ್ಯೂಸ್ ಕುಡ್ದಿದ್ದಂಗೆ ಎಲ್ಲರೂ ವಿಚಿತ್ರ ವಿಚಿತ್ರವಾಗಿ ಆಡ್ತೀಯಾರಲ್ಲ. ಇವ್ನು ಯಾಕೆ ಹಿಂಗ್ ಓಡ್ತಾ ಇದ್ದಾನೆ ಒಂದೇ ಜಾಗದಲ್ಲಿ ನಿಂತ್ಕೊಂಡು? ಅಮ್ಮ, ನಂಗಮ್ಮ ಬೇಕು, ನಾ ಸಣ್ಣ ಮಗು. ಹೈ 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 ಹೈ, ಓಡು ಕುದುರೆ ಓಡು, ನನ್ನ ಕುದುರೆ ಓಡು. ಕುದುರೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ತಾ ಇದ್ದೀನಿ ನಾನು. ಹೈ ಹೈ, ನಾನು ಕುದುರೆ ಅಲ್ಲ, ಕತ್ತೆ, ಹೇಸರ್ಗತ್ತೆ. ಲೋ ಮಚ್ಚ, ಯಾಕೋ ಅವಾಗ್ಲಿಂದ ನಿಂತಲ್ಲೇ ಓಡ್ತಿದೀಯಾ? ಏಯ್, ನಾನ್ ಈ ಸಲ ಫೈವ್ ಹಂಡ್ರೆಡ್ ಮೀಟರ್ ರನ್ನಿಂಗ್ ರೇಸಲ್ಲಿ ಗೆಲ್ಬೇಕು ಕಣೋ. ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಊ ಏ, ಓಡ್ತೀನಿ ಓಡ್ತೀನಿ, ಜೋರಾಗಿ ಓಡ್ತೀನಿ. ಹೂ ಹೂ. ಅಂಜಲಿ, ನೀನೇನು ಕೇಳ್ತಾ ನಿಂತಿದೀಯಾ? ಗಿರೀಶ, ನಂಗ್ ಪಿಜ್ಜಾ ತಿನ್ಬೇಕು ಅನ್ನಿಸ್ತಿದೆ, ದುಡ್ಡಿಲ್ಲ ಕಣೋ. ಪಿಜ್ಜಾ ತಾನೇ, ನಾಳೆ ಕೊಡಿಸ್ತೀನಿ ಬಿಡು. ನಾಳೆ ಬೇಡ ನಂಗೆ, ಬಾಯಿ ರುಚಿಗೆ ಏನಾದ್ರೂ ಬೇಕು ಅನ್ನಿಸ್ತಿದೆ, ಉಪ್ಪಿನಕಾಯಿ ಕೊಡು. ಅಯ್ಯೋ ದೇವ್ರೆ, ತಾತ ಕುಡಿಯೋ ಜ್ಯೂಸನ್ನ ಸ್ವಲ್ಪನೇ ಸ್ವಲ್ಪ ಮಿಕ್ಸ್ ಮಾಡ್ದೆ, ಆದ್ರೆ ಇವರೆಲ್ಲ ಲೂಸ್ಗಳ ತರ ಆಡ್ತಿದ್ದಾರೆ. ಒಬ್ಬ ಕತ್ತೆ ಆಗ್ಬಿಟ್ಟಿಯಾನೆ, ಒಬ್ಬ ಕುದುರೆ.
ಮೇಲೆ ಕುತ್ಕೊಳ್ಳೋ ಸವಾರಿ ಆಗ್ಬಿಟ್ಟಿದಾನೆ. ಇಲ್ಲೊಬ್ಳು ನನ್ ಸಣ್ಣ ಮಗು ಅಂತ ಅಳ್ತಿದ್ದಾಳೆ. ಇವನೊಬ್ಬ ಓಡ್ತಾನೇ ಇದ್ದಾನೆ ನಿಂತಲ್ಲೇ ನಿಂತ್ಕೊಂಡು. ಇಲ್ಲಿ ಅಂಜಲಿ ನೋಡಿದ್ರೆ ನಂಗ್ ಪಿಜ್ಜಾ ಬೇಕು ಅಂತ ಅಳ್ತಿದ್ದಾಳೆ. ನಾನ್ ಯಾಕಾದ್ರೂ ಇವ್ರುಗಳ ಜ್ಯೂಸಲ್ಲಿ ಎಣ್ಣೆ ಮಿಕ್ಸ್ ಮಾಡ್ಬಿಟ್ನಪ್ಪೋ, ಇವ್ರುಗಳ ಅವತಾರ ನೋಡಕ್ಕಾಗ್ತಿಲ್ಲ. ಅತ್ತೆ ಇದನ್ನೆಲ್ಲಾದ್ರೂ ಬಂದ್ ನೋಡಿದ್ರೆ ನನಗೆ ಬೈತಾರೆ. <laughs> ಚುಪ್ಪಿ ಎಲ್ಲೋದೆ, ಕಾಪಾಡೆ ನನ್ನನ್ನ. ಅಯ್ಯೋ ದೇವ್ರೆ, ಲೋ ಗಿರೀಶ, ಏನು ಇದು? ಇವ್ರುಗಳೆಲ್ಲ ವಿಚಿತ್ರ ವಿಚಿತ್ರವಾಗಿ ಕೂತ್ಕೊಂಡಿದ್ದಾರೆ. ಯಾಕೆ ಈ ತರ ಆಡ್ತಿದ್ದಾರೆ? ಹೋಲಿ ಹಬ್ಬದ ದಿನ ಎಂಜಾಯ್ ಮಾಡೋಣ ಅಂದ್ರೆ ಇದೇನೋ ಇದೆಲ್ಲ ಇಲ್ಲಿ ನಡೀತಿರೋದು? ಏ ಚುಪ್ಪಿ, ಎಡವಟ್ಟಾಗೋಯ್ತು ಕಣೆ ಚುಪ್ಪಿ, ಎಡವಟ್ಟಾಗೋಯ್ತು. ತಾತನ್ ಜ್ಯೂಸ್ ಇತ್ತಲ್ಲ, ಅದನ್ ತಂದು ಒಂದ್ ಸ್ವಲ್ಪ ಸ್ವಲ್ಪ ಇವ್ರುಗಳ ಜ್ಯೂಸ್ ಬಾಟ್ಲಿಲ್ ಮಿಕ್ಸ್ ಮಾಡ್ಕೊಟ್ಟೆ ಕಣೆ. ನೋಡಿಲಿ ಹೆಂಗೆಂಗೋ ಆಡ್ತಿದ್ದಾರೆ ಒಳ್ಳೆ. ನೋಡು, ಇವನೊಬ್ಬ ಓಡ್ತಿದ್ದಾನೆ, ರನ್ನಿಂಗ್ ರೇಸ್ ಅಂತೆ ಇವಂದು. ಅವನೊಬ್ಬ ಕುದುರೆ ಮೇಲೆ ಸವಾರಿ ಮಾಡ್ತೀಯನಂತೆ. ಅಲ್ಲಿ ಮಲ್ಕೊಂಡಿರೋ ಮಹೇಶ ಕತ್ತೆ ಆಗಿದ್ದಾನಂತೆ ಕಣೆ. ಈ ಹುಡುಗಿರಿಬ್ರು ಅಳ್ತಾ ಕೂತಿದ್ದಾರೆ ಏನೋ ಆಗಿರೋ ತರ. ಇವರೆಲ್ಲ ಯಾಕೆ ಹಿಂಗ ಆಡ್ತೀಯಾರೆ ಚುಪ್ಪಿ? ಒಂದ್ ಸ್ವಲ್ಪ ಎಣ್ಣೆ ಹಾಕಿದ್ಕೆಲ್ಲ ಹಿಂಗ ಆಡ್ತಾರ? ಅಯ್ಯೋ ಲೋ ಗಿರೀಶ, ಹೋಲಿ ಹಬ್ಬದ ಪಾರ್ಟಿನೆಲ್ಲ ಹಾಳು ಮಾಡ್ಬಿಟ್ಟಿಯಲ್ಲೋ. ನಿಂಗೇನೋ ಬಂದಿತ್ತು ಹೊತ್ತು, ಈ ತರ ಮಾಡಿದ್ಯಲ್ಲ. ಎಲ್ಲರೂ ಆರಾಮಾಗಿ ನ್ಯಾಚುರಲ್ ಜ್ಯೂಸ್ ಕುಡ್ಕೊಂಡು ಹೋಲಿ ಆಟ ಆಡ್ಬೋದಿತ್ತು. ಇವರೆಲ್ಲ ಹಿಂಗ್ ವಿಚಿತ್ರ ವಿಚಿತ್ರ ಆಡ್ತಿರೋದ್ನ ಬಂದ್ ಅಮ್ಮ ನೋಡಿದ್ರೆ ಬೈತಾಳೆ ಗೊತ್ತಾ? ಲೇ ಚುಪ್ಪಿ, ಏನಾದ್ರೂ ಐಡಿಯಾ ಮಾಡೆ, ನಂಗ್ ಅತ್ತೆ ಹತ್ರ ಬೈಸ್ಕೊಳಕ್ಕಾಗಲ್ಲ. ನಡಿ ನಡಿ, ಇವ್ರನ್ನೆಲ್ಲ ಕರ್ಕೊಂಡು ಸ್ಕೂಲ್ ಫೀಲ್ಡಿಗೆ ಹೋಗೋಣ. ಅಲ್ಲಿ ಸ್ಕೂಲ್ ಫೀಲ್ಡ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಟ ಆಡೋಣ ಹೋಲಿನ, ನಡಿಯೇ. ಫ್ರೆಂಡ್ಸ್ ಫ್ರೆಂಡ್ಸ್, ಎಲ್ಲರೂ ನಡೀರಿ, ಸ್ಕೂಲ್ ಹತ್ರ ಹೋಗ್ಬಿಟ್ಟು ನಾವು ಹೋಲಿ ಆಟ ಆಡೋಣ. ಇಲ್ಲಿ ನಮ್ಮಮ್ಮ ಬಂದ್ರೆ ಬೈತಾಳೆ. ಆಹು, ಸ್ಕೂಲ್ ಹತ್ರ ತಾನೇ? ಈಗಲೇ ಸ್ಕೂಲಿಗೆ ಎರಡ್ ನಿಮಿಷದಲ್ಲಿ ಓಡ್ತೀನಿ ನಾನು. ರನ್ನಿಂಗ್ ರೇಸ್ ಹೆಂಗ್ ಮಾಡ್ತೀನಿ ಅಂತ ನೋಡ್ತಿರು ಚುಪ್ಪಿ. ಯೇಹೂ, ರನ್ನಿಂಗ್ ರೇಸ್! ಅಪ್ಪ ದೇವ್ರೆ, ಹಿಂಗ್ ಓಡೋಗ್ಬಿಟ್ನಲ್ಲ ಇವನು ಇಷ್ಟು ಫಾಸ್ಟ್ ಆಗಿ. ಕತ್ತೆ ಕುದುರೆ ಸವಾರಿ, ನಡೀರಿ ನಡೀರಿ, ಸ್ಕೂಲ್ ಕಡೆ ನಡೀರಿ. ಹೈ ಹೈ, ಓಡು ಕುದುರೆ ಓಡು, ಸ್ಕೂಲ್ ಫೀಲ್ಡ್ ಹತ್ರ ಓಡು. ನಾನ್ ಕತ್ತೆ ಸ್ಪೀಡಾಗಿ ಹೋಗ್ತೀನಿ, ಕಿಟಕ್ ಕಿಟಕ್. ಅಯ್ಯೋ, ಕತ್ತೆ ಕುದುರೆ ಸವಾರಿ ಎರಡು ಹೋಯ್ತು. ಈ ಹುಡುಗಿರ್ನ ಹೆಂಗೋ ಕರ್ಕೊಂಡು ಹೋಗೋದು? ಅಮ್ಮ ಬೇಕು ಅಮ್ಮ, ನಾನು ಸ್ಮಾಲ್ ಬೇಬಿ. ಅಯ್ಯೋ ಸ್ಮಾಲ್ ಬೇಬಿ, ನಿಮ್ಮಮ್ಮ ಅಲ್ಲಿದ್ದಾರೆ ಫೀಲ್ಡ್ ಹತ್ರ, ಬಾ, ನಿಮ್ಮಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ. ಇಲ್ಲಿದ್ರೆ ನಮ್ಮಮ್ಮನ ಹತ್ರ ಒದೆ ತಿನ್ಬೇಕಾಗತ್ತೆ. ಅಮ್ಮ! ಅಂಜಲಿ ಅಂಜಲಿ, ಸ್ಕೂಲ್ ಫೀಲ್ಡ್ ಹತ್ರ ಯಾರೋ ಫ್ರೀಯಾಗಿ ಪಿಜ್ಜಾ ಕೊಡ್ತೀಯಾರಂತೆ, ನಡಿಯೇ ಪಿಜ್ಜಾ ತಿನ್ನು. I pizza ಕೊಡ್ತಿದಾರ ಫ್ರೀಯಾಗಿ? ಸರಿ, ಇವಾಗ್ಲೇ ನಾನು ಹೋಗ್ಬಿಟ್ಟು ತಿಂತೀನಿ. ಗಿರೀಶ ನಡಿಯೋ, ಅಲ್ಲೇನ್ ಫೀಲ್ಡ್ ಅಲ್ಲಿ ಏನ್ ಗತಿ ಆಗ್ತಾರೋ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡೋಣ. ನಿನ್ನಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಆ ಹೋಲಿ ಕಲರ್ ತಗೊಂಡು ಫೀಲ್ಡ್ ಹತ್ರ ನಡಿ, ನಾನು ಇವಾಗ್ಲೇ ಬರ್ತೀನಿ. ಹ್ಮ್. ಸರಿ ಚುಪ್ಪಿ, ಆಯ್ತು. ಇದೆಲ್ಲ ನಮ್ ಗಿರೀಶ್ ಇಂದ ಎಡವಟ್ಟು. ನಾವಿವಾಗ ಸ್ಕೂಲ್ ಫೀಲ್ಡ್ ಹತ್ರ ಹೋಗಿ ಅಲ್ಲಿ ಹೋಲಿ ಆಟ ಆಡ್ತೀವಿ, ಆಯ್ತಾ? ನೀವೆಲ್ಲ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತೀರಿ. ಎಲ್ಲರಿಗೂ ಕಲರ್ಫುಲ್ ಹಬ್ಬದ ಶುಭಾಶಯಗಳು. ಹ್ಯಾಪಿ ಹೋಲಿ.